ನಮಸ್ಕಾರ ನನ್ನ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ Sushma Manju. ಫ್ರೆಂಡ್ಸ್, ಇವತ್ತು ಮೈಸೂರಿನಲ್ಲಿ ನವರಾತ್ರಿ ಶುರುವಾಗಿದೆ. ಈ ನವರಾತ್ರಿ ಸಮಯದಲ್ಲಿ ಗೊಂಬೆಗಳನ್ನು ಕೂರಿಸೋ ವಾಡಿಕೆ, ಗೊಂಬೆಗಳನ್ನು ಕೂರಿಸೋ ಉದ್ದೇಶ ಏನು, ಇದರ ಹಿನ್ನೆಲೆ ಏನು, ಈ ಎಲ್ಲ ವಿಷಯಕ್ಕೂ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ.
ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ವಿಡಿಯೋವನ್ನು ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ, ಸಂಪೂರ್ಣವಾಗಿ ನೋಡಿ. ಯಾಕಂದರೆ ಸ್ಕಿಪ್ ಮಾಡಿದರೆ ಕೆಲವು ಮಹತ್ವಪೂರ್ಣ ಮಾಹಿತಿಗಳು ತಪ್ಪಿ ಹೋಗ್ಬೋದು, ಅಂದರೆ ವಿಡಿಯೋ ಅರ್ಥವೇ ಪೂರ್ತಿಯಾಗೋದಿಲ್ಲ. ವಿಡಿಯೋನ ಪೂರ್ತಿ ನೋಡಿದರೆ ಮಾತ್ರ ನಿಮಗೆಲ್ಲ ಕಾನ್ಸೆಪ್ಟ್, ಎಲ್ಲ ವಿಷಯಗಳು ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ಡೀಟೇಲ್ಸೇ ಮಿಸ್ ಆಗೋ ಸಾಧ್ಯತೆ ಇರುತ್ತೆ.
ದಸರಾ ಅಥವಾ ನವರಾತ್ರಿ ಎಂದರೆ 9 ರಾತ್ರಿಗಳು ದೈವಶಕ್ತಿಯ ಆರಾಧನೆಗೆ ಮೀಸಲಾಗಿರುವ ದಿನ. ಈ ಹಬ್ಬ ಹೆಂಗಸರಿಗೆ ಮತ್ತು ಕನ್ಯೆಯರಿಗೆ ಮೀಸಲಾಗಿರುವ ಹಬ್ಬ. ಇದು ಶಕ್ತಿ ಸ್ವರೂಪಿಣಿಯಾದ ದುರ್ಗೆ ದೇವಿಯನ್ನು ಉತ್ಸವ ಪೂಜೆಯ ಮೂಲಕ ನೆನೆಸಿಕೊಳ್ಳುವ ಕಾಲ. ಇದು ದುರ್ಗೆಯ ರೂಪಗಳಾದ, ಅಂದರೆ ಯಾವ್ಯಾವ ರೂಪ ಅಂದರೆ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕಾತ್ಯಾಯಿನಿ, ಕಾಳರಾತ್ರಿ ಮತ್ತು ಇತ್ಯಾದಿಗಳು ಪೂಜೆಯನ್ನು ಮಾಡಲಾಗುತ್ತದೆ. ಮತ್ತು ಈ ಸಂಪ್ರದಾಯವು ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ ಹಾಗೂ ತೆಲುಗು ಪ್ರದೇಶಗಳಲ್ಲಿ ಕಾಣಿಸುತ್ತದೆ. ದಸರಾ ಗೊಂಬೆಗಳು ಅಲಂಕಾರಕ್ಕೆ ಮಾತ್ರವಲ್ಲ, ಅವು ನಮ್ಮ ಸಂಸ್ಕೃತಿ ಕೂಡ ಹೌದು. ಇದು ಒಂದು ನಮ್ಮ ಸಂಸ್ಕೃತಿ, ಕತೆಗಳು ಮತ್ತು ನೈತಿಕತೆಗಳನ್ನು ಮಕ್ಕಳಿಗೆ ಹೇಳಿಕೊಡುವ ಒಂದು ರೀತಿಯ ಕಥೆ ಆಗಿದೆ.
ಇದರಲ್ಲಿ ಒಂದೊಂದು ಗೊಂಬೆಯು ಒಂದೊಂದು ಅರ್ಥಗಳನ್ನು ಕೊಡುತ್ತದೆ.
ರಾಮಾಯಣ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ದಸರಾ ವಿಜಯದ ಕಥೆಗಳಾಗಿರ್ಬೋದು, ಮತ್ತು ಆಧುನಿಕ ಸಾಮಾಜಿಕ ಸಂದೇಶಗಳು ಕೂಡ ಇದರಲ್ಲಿ ಕಾಣಬಹುದು ನಾವು. ಇದು ರಾಜಮನೆತನದಲ್ಲಿ ಯಾವ ಥರ ಸಂಪ್ರದಾಯ ಇದೆ ಅಂತ ನೋಡೋಣ ಬನ್ನಿ. ಮೈಸೂರು ಅರಮನೆಯಲ್ಲಿ ದರ್ಬಾರ್ ಹಾಲ್ನಲ್ಲಿ ಸನ್ನಿವೇಶಗಳಲ್ಲಿ ಪಟ್ಟದಾನೆ ಮುಂತಾದವುಗಳನ್ನು ಗೊಂಬೆಗಳಾಗಿ ಜೋಡಿಸುತ್ತಾರೆ. ಇದು ರಾಜ ರಾಣಿ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ಗೊಂಬೆಗಳನ್ನು ಯಾವ ಥರ ಕೂರಿಸ್ಬೇಕು, ಯಾವ ಥರ ಪೂಜಿಸಬೇಕು, ಯಾವ ಥರ ಆರಾಧನೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ಬನ್ನಿ.
ನಮ್ಮ ಮನೆಗಳಲ್ಲಿ ಗೊಂಬೆ ಕೂರಿಸುವಾಗ ಸ್ಥಳಾವಕಾಶ ನೋಡಿಕೊಂಡು 3 ಅಥವಾ 5 ಅಥವಾ 7 ಅಥವಾ 9 ಹಂತಗಳಲ್ಲಿ ಕೂರಿಸ್ತಾರೆ. ಹೆಚ್ಚು ಗೊಂಬೆಗಳಿದ್ದವರು 9 ಹಂತಗಳಲ್ಲಿ ಕೂರಿಸಿದ್ರೆ, ಇನ್ನು ಕೆಲವರು 7 ಹಂತದಲ್ಲಿ ಕೂರಿಸ್ತಾರೆ, ಇನ್ನು ಕೆಲವರು 5 ಹಂತದಲ್ಲಿ ಕೂರಿಸ್ತಾರೆ. ಗೊಂಬೆಗಳನ್ನು ಕೂರಿಸಲು ಮರದ ಸ್ಟ್ಯಾಂಡ್ಗಳನ್ನು ಬಳಸ್ತಾರೆ. ಮರದ ಸ್ಟ್ಯಾಂಡ್ ಇಲ್ಲದಿದ್ದರೆ ಸ್ಟೀಲ್ ಸ್ಟ್ಯಾಂಡ್ ಅನ್ನು ಬಳಸಬಹುದು. ಮೊದಲ ಅಂತಸ್ತಿನಲ್ಲಿ ಅಂದರೆ ಮೊದಲ ಸ್ಟೆಪ್ನಲ್ಲಿ ಏನು ಕೂರಿಸ್ಬೇಕಂದ್ರೆ ಪಟ್ಟದ ಗೊಂಬೆ, ಕಲಶ, ಗಣಪತಿ ಮತ್ತು ಮನೆ ದೇವ್ರು ಇಡಬೇಕಾಗುತ್ತೆ.
ಇನ್ನು ಉಳಿದ ಗೊಂಬೆಗಳು ಉಳಿದ ಅಂತಸ್ತುಗಳಲ್ಲಿ ಇಟ್ಕೋಬೋದು, ಜೋಡಿಸ್ಕೋಬೋದು. ಇದರಲ್ಲಿ ಮುಖ್ಯವಾಗಿ ಅಷ್ಟಲಕ್ಷ್ಮಿಯರದು, ದುರ್ಗಾದೇವಿಯ ಬೊಂಬೆಗಳು, ಸೀತಾ ಕಲ್ಯಾಣದ ಜೋಡಿಗಳು, ವೈಕುಂಠ ಪ್ರದರ್ಶನದ ಬೊಂಬೆಗಳು, ಶಿವ ಪಾರ್ವತಿಯ ಕೈಲಾಸದ ಸೆಟ್, ಹೀಗೆ ಒಂದೊಂದು ಅಂತಸ್ತಿನಲ್ಲಿ ಒಂದೊಂದನ್ನು ಇಟ್ಟು ಅಲಂಕರಿಸುವುದು. ಹಾಗೆಯೇ ಗುರು ಪರಂಪರೆಯ ಎಲ್ಲ ಗುರುಗಳನ್ನು ಒಂದು ವಿಭಾಗದಲ್ಲಿ ಚಾಮುಂಡೇಶ್ವರಿ ಹಬ್ಬದಲ್ಲಿ, ಅಂದರೆ ಚಾಮುಂಡಿಯ ವಿಶೇಷತೆ ಇರುವುದರಿಂದ ಆ ದೇವಿಯ ವಿಗ್ರಹವನ್ನು ಮಧ್ಯದಲ್ಲಿಟ್ಟು ಸರಸ್ವತಿ, ಗೌರಿ, ಲಕ್ಷ್ಮಿಯರ ವಿಗ್ರಹಗಳನ್ನಿಟ್ಟು ಪೂಜಿಸ್ತಾರೆ. ಅಂದರೆ ಯಾರ ಮನೇಲಿ ಗೊಂಬೆ ಕೂರಿಸೋ ಪದ್ಧತಿ ಇದೆ ಅವ್ರ ಮನೆಯಲ್ಲಿ ಪ್ರತಿ ವರ್ಷ ಹಳೆಯ ಗೊಂಬೆಯ ಜೊತೆಗೆ ಒಂದು ಹೊಸ ಜೋಡಿಯ ಗೊಂಬೆಯನ್ನು ಸೇರಿಸಿ ಗೊಂಬೆ ಕೂರಿಸ್ಬೇಕು ಎನ್ನುವುದು ಹಿಂದಿನ ಕಾಲದಿಂದನೂ ಪದ್ಧತಿಯಾಗಿದೆ. ಇಲ್ಲಿ ನೋಡ್ತಿರ್ಬೋದು ನೀವು, ವಿವಾಹ ವಾರ್ಷಿಕೋತ್ಸವ ಆಗಿರ್ಬೋದು, ನವದಂಪತಿಗಳ ಮೆರವಣಿಗೆ ಆಗಿರ್ಬೋದು, ಆರತಕ್ಷತೆ ಮೀನ್ಸ್ ರಿಸೆಪ್ಷನ್ ಆಗಿರ್ಬೋದು, ಧಾರಾ ಮುಹೂರ್ತ ಆಗಿರ್ಬೋದು, ನಿಶ್ಚಿತಾರ್ಥದಾಗಿರ್ಬೋದು, ಹುಡುಗಿ ನೋಡೋ ಶಾಸ್ತ್ರದಾಗಿರ್ಬೋದು. ಈ ಗೊಂಬೆಗಳು ನೋಡಿ ನಿಮಗೆ ಎಷ್ಟು ಅರ್ಥಪೂರ್ಣವಾಗಿದೆ ನೋಡಿ. ಇದರ ಪೂಜೆ ಯಾವ ಥರ ಮಾಡಬೇಕು ಅಂದರೆ, ನವದುರ್ಗೆಯರಲ್ಲಿ ಪ್ರತಿದಿನ ಆ ದೇವಿಯರ ಕುಂಕುಮಾರ್ಚನೆ ಮಾಡಿ, ಅಂದರೆ ಮೊದಲನೇ ದಿನ ಶೈಲಪುತ್ರಿ, ಆ ಶೈಲಪುತ್ರಿ ದೇವಿಯ ಕುಂಕುಮಾರ್ಚನೆ ಮಾಡಿ ಪಾಯಸ ಅಥವಾ ಯಾವುದೇ ಥರ ಸಿಹಿ ತಿಂಡಿ ನೈವೇದ್ಯ ಮಾಡಿ ದೇವಿಗೆ ಅರ್ಪಿಸಬೇಕು. ನಂತರ ಮಹಾಮಂಗಳಾರತಿ ಮಾಡಿ ಸಂಜೆ ವೇಳೆಗೆ ಮುತ್ತೈದೆ ಹೆಂಗಸರನ್ನು ಕರೆದು ಮತ್ತು ಹೆಣ್ಣು ಮಕ್ಕಳನ್ನು ಕರೆದು ಅರಿಶಿನ ಕುಂಕುಮ ಕೊಟ್ಟು, ಬಾಗಿನ ಕೊಟ್ಟು, ಸಿಹಿ ತಿಂಡಿಗಳನ್ನು ಕೊಡೋ ಪದ್ಧತಿ ಇದೆ. ಹೆಂಗಸರು ಮತ್ತು ಹೆಣ್ಣು ಮಕ್ಕಳು ಒಬ್ಬರು ಮತ್ತೊಬ್ಬರ ಮನೆಗೆ ಹೋಗುತ್ತಾ ದಸರಾ ಸಂಭ್ರಮದಲ್ಲಿ ಪಾಲ್ಗೊಂಡು ಸಂತೋಷ ಪಡುತ್ತಾರೆ. ಇದರಿಂದ ನಮ್ಮ ಸಂಪ್ರದಾಯ ಆಚರಣೆಗಳು
ಉಳಿಯುವುದಲ್ಲದೆ ಮುಂದಿನ ಜನಾಂಗಕ್ಕೂ ತೋರಿಸಿಕೊಟ್ಟು ಅವರಲ್ಲಿ ಪ್ರಜ್ಞೆ ಮೂಡಿದಂತಾಗುತ್ತದೆ. ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಡುವಾಗ ವಧುವಿನ ಮಾತಾಪಿತೃಗಳು ಒಂದು ಜೊತೆ ಪಟ್ಟಣದ ಬೊಂಬೆಯನ್ನು ಕೊಡುವ ಸಂಪ್ರದಾಯದಂತೆ ಮುಂದಿನ ಬರುವ ವರ್ಷಗಳಲ್ಲಿ ಹಬ್ಬವನ್ನು ಆಚರಿಸಲು ಅನುಮತಿ ಕೊಡುತ್ತಾರೆ. ಈ ನವರಾತ್ರಿ ದಿನಗಳಲ್ಲಿ ನಾವು ದೇವಿ ಮಹಾತ್ಮೆ, ದೇವರ ಸ್ಮರಣೆ, ದೇವಿ ಸ್ತುತಿ, ದುರ್ಗಾಸ್ತುತಿ, ಶ್ರೀನಿವಾಸ ಕಲ್ಯಾಣ, ಗುರುಚರಿತ್ರೆ ಮುಂತಾದವುಗಳನ್ನು ಪಾರಾಯಣ ಮಾಡುತ್ತೇವೆ. ವಿಜಯದಶಮಿಯ 10ನೇ ದಿನ ಮಹಾಮಂಗಳಾರತಿ ಮಾಡಿ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿ ಬರಬೇಕು. ದಸರಾ ಗೊಂಬೆ ಕೂರಿಸುವ ಪದ್ಧತಿ 18ನೇ ಶತಮಾನದಿಂದ ಮನೆ ಮನೆಯಲ್ಲೂ ಜಾರಿಗೆ ಬಂದಿತು ಎನ್ನಬಹುದು.
ಇಂದಿನ ಜೀವನ ಕ್ರಮದಲ್ಲಿ ಇದು ಕಡಿಮೆ ಕಾಣಲು ಸಿಗುತ್ತದೆ. ಆದರೆ ಯಾರು ಹಿಂದಿನಿಂದಲೂ ಈ ಸಂಪ್ರದಾಯವನ್ನು ಆಚರಿಸುತ್ತಾ ಬಂದಿದ್ದಾರೋ ಅಂತಹವರ ಮನೆಯಲ್ಲಿ ಈ ಗೊಂಬೆ ಮನೆಯನ್ನು ನೋಡಬಹುದು. ದಸರಾ ಹಬ್ಬದಲ್ಲಿ ಮನೆ ಮನೆಗಳಲ್ಲಿ ಗೊಂಬೆಯನ್ನು ಕೂರಿಸುವ ಪದ್ಧತಿಯು ಮೈಸೂರು ಪ್ರಾಂತ್ಯದಲ್ಲಿ ಮೊಟ್ಟಮೊದಲು ಆರಂಭವಾಯಿತು ಎನ್ನಲಾಗುತ್ತದೆ. ಮೈಸೂರು ದಸರಾ ಎಂದು ಜಗತ್ಪ್ರಸಿದ್ಧಿ ಪಡೆದಿರುವ ಆಚರಣೆ ಮೈಸೂರು ಅರಮನೆಯಲ್ಲಿ ನಡೆದಿದೆ. ಮೈಸೂರು ರಾಜರ ಪ್ರಜೆಗಳೆಲ್ಲ ಮನೆಯಲ್ಲಿ ಹಬ್ಬದ ಸಂಭ್ರಮವಾಗಿ ಪಟ್ಟದ ಗೊಂಬೆಗಳನ್ನು ಇಟ್ಟು ಪೂಜಿಸುವ ಪದ್ಧತಿ ಬೆಳೆದುಕೊಂಡು ಬಂತು. ಗೊಂಬೆ ಕೂರಿಸಲು ಸಾಕಷ್ಟು ತಯಾರಿ ಬೇಕಾಗುತ್ತದೆ. ಪ್ರತಿ ವರ್ಷ ಒಂದು ನಿರ್ದಿಷ್ಟ ವಿಷಯ ಅಂದರೆ ಥೀಮ್ ಇಟ್ಟುಕೊಂಡು ಮನೆಗಳಲ್ಲಿ ಗೊಂಬೆ ಕೂರಿಸುತ್ತಾರೆ. ನಮ್ಮ ದೇಶದ ಪೌರಾಣಿಕ ಹಿನ್ನೆಲೆ, ಕಲೆ, ರಾಮಾಯಣ, ಮಹಾಭಾರತ, ದಸರಾ ವಿಜಯದ ಕಥೆಗಳು, ಈ ಥರ ಥೀಮ್ಗಳು ನಾವು ಕಾಣಬಹುದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚು ಜನರಿಗೆ ವಿಡಿಯೋ ಶೇರ್ ಮಾಡಿ. Thank you. See you in next video.